ಪ್ರೀತಿದ ನಮಸ್ಕಾರ. ಇನ್ನಿದ ಈ ಗಣವೇದಿಕೆದ ಅಧ್ಯಕ್ಷತೆಯನ್ನು ವಹಿಸಿದ ಗೌರವಾನ್ವಿತ ಐಕಳ ಹರೀಶ್ ಶೆಟ್ರೆ, ಮಾತೃ ಸಂಘದ ಅಧ್ಯಕ್ಷರಾಯನ ಅಜಿತನ್ನ, ವೇದಿಕೆ ಎತ್ತಿನ ಪೂರ ಗಣ್ಯಾದಿ ಗಣ್ಯರೇ, ಬೇತೆ ಬೇತೆ ಸಂಘದ ಅಧ್ಯಕ್ಷರನ ಕುಲೆ, ಪದಾಧಿಕಾರಿನ ಕುಲೆ, ಮೂಲ ಸೇರಿದಿನ ಪೂರ ಕಾರ್ಯಕಾರಿ ಸಮಿತಿಯ ಸದಸ್ಯರ, ಬಂಟ ಸಮಾಜ ಬಾಂಧವ್ಯರೇ, ಮುಪ್ಪತ್ತೈದು ವರ್ಷದ ದುಂಬು ಈ ಒಂಜಿ ಜಾಗತಿಕ ಬಂಟರ ಸಂಘ ಒಕ್ಕೂಟ ಪನ್ಪಿನ ಒಂಜಿ ಸಂಸ್ಥೆ ಸ್ಥಾಪನೆ ಆಂಡ್. ಜಾಗತಿಕ ಬಂಟರ ಸಂಘ ಒಕ್ಕೂಟ ಪಂಡ ವಿಶ್ವದಾದ್ಯಂತ ಏತ್ ಬಂಟರ ಸಂಘ ಉಂಡು, ಆ ಸಂಘಲ್ನ ಪೂರ ಒಕ್ಕೂಟದ ಒಂಜಿ ಮೇನ್ ಸಂಘ ಒಂದು. ಅಕುಲು ಪೂರ ನೂತ ಐವತ್ತೇಳು ಸಂಘದ ಜನಕುಲ ಪೂರ ಬಂಟರ ಸಂಘದ ಕುಲ ನೆತ್ತ ಸದಸ್ಯರಾದುಲ್ಲೇರು. ಒಂದು ನಂಗೊಂಜಿ ಬಾರಿ ಮಲ್ಲ ಹೆಮ್ಮೆ. ಇನ್ನು ಯು ಆಡು, ಯು ಕೆ ಆಡು, ಅಮೆರಿಕದ ಬಾನಾಡು, ಆಸ್ಟ್ರೇಲಿಯಾ ಆಡು, ನಮ್ಮೊಂಜಿ ಇರುವ ಇರುವ ಫ್ಯಾಮಿಲಿ ಇತ್ತಿನ ಊರುಡ್ಲ ಪೂರ ಅಂಚಿನ ವಿಶಾಖಪಟ್ಟಣದ ಅಂಚಿನ ಜಾಗಡ್ಲ ಪೂರ ಬಂಟರ ಸಂಘ ಉಂಡು ಪಂಡ ಬಾರಿ ಸಂತೋಷ ಪಡ್ದು. ದಾಯೆಪಂಡ ನಮ್ಮ ಒಂಜಿ ಒಗ್ಗಟ್ಟುಂಡು. ಐಕೆ ಐದು ಐದು ಜನ ಅಧ್ಯಕ್ಷರನ್ನ ಕುಲ ಆದಿತ್ಯರು, ಕಡೆಗೆ ಅಜಿತಣ್ಣೆ ಅಧ್ಯಕ್ಷರಾದಿತ್ಯರು. ಅಕುಲು ಮಾತೆರ್ಲಕಲ್ನ ಏನ ಬೇಲಂಡವೇನು ಮಲ್ದೇರು ಪುರ್ಲುಡು. ಐಕಳ ಅಜಿತನ್ನೇ ಎರಡು ಸಾವಿರದ ಪದಿನೆಂಟು ಮೂಡು ಐಕಳ ಹರೀಶ್ ಶೆಟ್ಟರನ್ನ ಒಂಜಿ ಆಕ್ಟಿವಿಟಿ ಪೂರ ತೂದು ಅರೆಗೆ ಈ ಒಂಜಿ ಸಂಸದ ಅಧ್ಯಕ್ಷತೆಯನ್ನು ಹಸ್ತಾಂತರ ಮಲ್ತೇರು. ಐಕಳ ಹರೀಶ್ ಶೆಟ್ಟರನ ಬಗ್ಗೆ ಒಂಜಿ ಹಿಸ್ಟ್ರಿ ಉಂಡು. ಆರು ಒವ್ವೇ ಒಂಜಿ ಸಂಘ ಸಂಸ್ಥೆದ ಒಂಜಿ ಒಂಜಿ ಪೊಸಿಷನ್ಗೆ ತೊಂದರೆ ಅಂಡ ಅವಿನಾರ ಜವಾಬ್ದಾರಿ ಇಂಚಿನ ಉಂಡು. ಇಂಚಿನ ಪೂರ ಆರ್ನ ಬೇಲಂಡ ಅವಿನಿ ಖಂಡಿತ ರಾತ್ರ ಪಗೆಯಲ್ಲಿ ಆರು ಮಲ್ತದ ಅವಿನ ಖಂಡಿತ ಒಂಜಿ ಕೋಂಟು ಮುಟ್ಟವೇರು ಪನ್ಪಿನ ಒಂಜಿ ಜನಗಳಿಗೆ ಮಾತಿರಗ್ಲ ಒಂಜಿ ಆರ ಭಾವನೆ ಉಂಡು. ಇಲ್ಲಿ ಮುಂಬೈ ಬಣ್ಸಂಗೋಡು ಪೂರ್ತಿನಾಥ್ ಬೇಲೆ ಮಲ್ದೇರು, ಪೂರ್ತಿ ಮಲ್ತಿ ಕ್ರಾಂತಿ ಮಲ್ದೇರು ಅವಳು. ಅಲ್ತವಕ ಇನಿ ಊರು ಬರ್ತದೆ ಆ ಜಾಗನಿಗೆ ತಂದು ಇಡೀ ಊರ್ದಾಗೆಲ್ಲ ಪೂರ ಸೇವೆ ಮಲ್ತೊಂದುಲ್ಲೇರು. ಯಾನ್ ಏಪಲ ಪನ್ರೆಂಡು ಒರಿ ಮನುಷ್ಯ ಪುಡುದು ಆಯನ ಪೂರ ವ್ಯವಹಾರ ಇಲ್ಲು ಬದುಕು ಪೂರ ಪುಡುದು ಒಂಜಿ ಇಡೀ ಒಂಜಿ ಸಮಾಜಗಾತ್ರ ತನ್ನ ಒಂಜಿ ಸರ್ವಸ್ವನ ತ್ಯಾಗ ಮಲ್ದಿರಂದ ಅಂಚಿನ ಒಂಜಿ ಜನ ನಮ್ಮ ಐಕಳ ಹರೀಶ್ ಶೆಟ್ರು. ಐಕಳ ಹರೀಶ್ ಶೆಟ್ರು ಗೆತೊನ್ನಾಗ ಪದಾಧಿಕಾರಿ ಗೆತೊನ್ನಾನಿ ಅನೌನ್ಸ್ ಮಲ್ತೇರಿ, ಯಾನ್ ನಮ್ಮ ಸಮಾಜದ ಕಡು ಒಂಜಿ ಆರ್ಥಿಕವಾದ ಪಿರತ್ತಿನ ಜನಗಳಿಗೆ ಒಂಜಿ ನೂದು ಇಲ್ಲಿ ಕಟ್ಟುಗೊರ್ಪೆ ಅಂದೆ. ಎಂಕುಲು ಪಿರಪುನ ಗಾಡಿ ಎನ್ನಿಯ ಒಂಜಿ ಇಲ್ಲಿ ಕಟ್ಟನೇ ಬಾರಿ ಬಂಗ ಪಂಡು ನೂದು ಇಲ್ಲಿ ಎಂಚ ಕಟ್ಟು ನೂ ಪಂಡದು. ಅಂಡ ಇನಿ ಆಯ್ತಾ ಸಂಖ್ಯೆ ಮುನ್ನೂತ್ತ ಎಲ್ಪುಡ್ದ ಜಾಸ್ತಿ ಆತನ ಪಂಡ್ರೆ ಎಂಗೆ ಭಾರಿ ಸಂತೋಷ ಒಂದುಂಡು.
ಒಂದು ನಮ್ಮ ಹೆಮ್ಮೆ. ನೆಕ್ಕೆ ಬೋರ್ತ ದಾನಿಲ್ ಪುರ ಸಾಕಾರ ಮಲ್ದೇರು. ಪ್ರತಿ ಒಂಜಿ ಇಲ್ಲಿಲ್ಲ ಇಲ್ಲ ಪೋದು ಆ ಇಲ್ಲದಾಗೆಲ್ಲ ಫಸ್ಟ್ ಅಗಲು ಅಪ್ಲಿಕೇಶನ್ ಕೊರಿಬಿಟ್ಟಾಗಲ್ಲ ಇಲ್ಲದ ಪರಿಸ್ಥಿತಿ ಎಂಚಿನ ತೂದು ಅಲ್ತು ಬಕ್ಕಾಗಲಿಗೆ ಒಂದೊಂದೇನೆ ಪೇಮೆಂಟ್ ಮಲ್ತು ಇಲ್ಲಿ ಮುಗಿನಾಗ ಪೂರಾ ಪೇಮೆಂಟ್ ಮಲ್ತದೆ. ಸುರು ಸುರುಟು ಪೂರಾ ಪೇಮೆಂಟ್ ಮಲ್ತು ಬಕ್ಕ ಮಸ್ತ್ ಅಪ್ಲಿಕೇಶನ್ ಬತ್ತಿನದು ಅವು ಕೊರ್ರೆ ಜಾತ್ ಪೂರ ಎಂಕಲ್ ನಮ್ಮ ಏತಾಪಣ ಒಂಜಿ ಮಲ್ಲ ಅಮೌಂಟ್ ಆಗಲಿಗೆ ಇಲ್ಲಿ ಫಿನಿಶ್ ಅನಟ ನಮ್ಮ ಕಲಿಗೆ ಕೊರಂತ ಒಂಜೇ ಒಂಜಿ ಇಲ್ಲದ ಬೇಲೆ ಆತಿಜಿ ಮುಗಿ ಮುಗಿದಿಜಿ ಪನ್ಪಿನ ವಿಷಯನೇ ಇಜ್ಜಿ. ನೂತ ಮುನ್ನೂತ್ತ ಎಲ್ಪ ಇಲ್ಲ ಕೊರ್ತುಂಡ ಇನ್ನು ಮುನ್ನೂತ್ತ ಎಲ್ಪ ಇಲ್ಲಲ್ಲ ಒಕ್ಕಿಲಾದ ಅಕುಲೈಟ್ ಬಾರಿ ಖುಷಿ ಟುಲ್ಲೇರು ಪಂಡ್ರೆ ಸಂತೋಷ ಆಪುಂಡು. ಇನಿ ಮುನ್ನೂತ್ತ ಎಲ್ಪ ಇಲ್ಲಾಗೆ ಏಳು ಕೋಟಿ ಸೊನ್ಪತ್ತೊಂಜಿ ಲಕ್ಷ ರೂಪಾಯಿದ ನಲ್ಪತ್ತೆರಡು ಸಾವಿರದ ಏಳ್ನೂತ್ತೈದು ರೂಪಾಯಿ ಖರ್ಚಾಗ್ತಾನೆ ಇನಿ ಮುಟ. ಸೆಕೆಂಡ್ ಅದು ಆರೋಗ್ಯ. ಆರೋಗ್ಯ ಸಮಸ್ಯೆ ಇನಿ ಭಾರಿ ಮಲ್ಲ ಒಂಜಿ ಸಮಸ್ಯೆ ಆತಂಡೆ. ಹಾಸ್ಪಿಟಲ್ ದೊಡ್ಡ ಕಟ್ಟಿಜೆ ಅಡ್ಮಿಷನ್ ಮಲ್ಪೂಜಾರ ಅಂಚಿನ ಪರಿಸ್ಥಿತಿ. ಒಂಜಿ ದಿನ ಒಂಜಿ ಪುಂಜಿ ಒಂಜಿ ಬಾಲೆನ ಬತ್ತೊಂದು ಆಫೀಸ್ ಬರ್ತಿರ್ತೇನೆ. ಏನ ಬಾಲೆ ಇತ್ತ ಉಂದಾಪುಂಡು ಉಂದಾಪುಂಡು ಒಂಜಿ ನಿಕುಲು ಒಂಜಿ ಸಹಾಯ ಮಲ್ಪಲೆ ಅಂತ ಅದಗನೆ ಕಡ ಪಡೆದು ಹರೀಶ್ ಶೆಟ್ರು ಆಗಲೇ ಅಡ್ಮಿಟ್ ಮಲ್ಪಾದ ಟ್ರೀಟ್ಮೆಂಟ್ ಮಲ್ಪಾದ್ಯರು. ಇನ್ನು ಮೆಡಿಕಲ್ಗೆ ನಾಲ್ಕು ಸಾವಿರದ ಮುನ್ನೂರ ಐವತ್ತ ಮೂಜಿ ಫಲಾನುಭವಿಗಳಿಗೆ ಐದು ಕೋಟಿ ಇಪ್ಪತ್ತೆರಡು ಲಕ್ಷ ರೂಪಾಯಿದ ನಲ್ವತ್ತೇಳು ಸಾವಿರದ ಐನೂರು ರೂಪಾಯಿ ಕೊಡ್ತುಂಡು. ಇನಿ ಮದ್ಮೆದೆಲ್ಲ ಮಲ್ಲ ಸಮಸ್ಯೆ. ಒಂಜಿ ಬಂಗೋಡು ಇನಿ ಬಂಗಾರಪುರ ಈ ಪಿರಿಯಾತನ ಒಂಜಿ ಕರಿಮಣಿ ಮಲ್ಪನ ಮಲ್ಲ ವಿಷಯ. ಮದ್ಮೇಲೆ ಬೋರ್ಡ್ ಬೋಡ್ತಿನ ಒಂಜಿ ಒಡ್ಡಿಂಗಿಲ್ಲ ನಾಲ್ಕು ಆರಿಂಗಿಲ್ಲ ಅಂಚಿನ ಪುರಕ್ಕೆ ತುನ್ನಲ್ಲ ಮಲ್ಲ ವಿಷಯನೇ. ಅಂಚಿನ ಪೊರ್ತುಡು ಅಕಲೆಗೆ ಒಂಜಿ ಒಂಜಿ ಸಾವಿರದ ಏಳ್ನೂತ್ತೈವ ಒಂಜಿ ಪೊಣ್ಣುಲೆಗೆ ಮದ್ಮೆ ಮಲ್ದಿನ ಹೆಮ್ಮೆ ಜಾಗತಿಕ ಬಂಟರ ಸಂಘದ. ಐಗೆ ಸಾಧಾರಣ ಎರಡು ಕೋಟಿ ಎಪ್ಪತ್ತೈದು ಲಕ್ಷದ ಇರುವತ್ತೈದು ಸಾವಿರ ರೂಪಾಯಿ ಖರ್ಚಾಗ್ತಾನೆ. ಅಲ್ತವಕ ವಿದ್ಯಾಭ್ಯಾಸ ಬತ್ತಂಡ ಎರಡು ಸಾವಿರದ ಐವತ್ತೆರಡು ಜೋಕುಲಿಗೆ ನಮ್ಮ ಮೂಜು ಕೋಟಿ ಪತ್ತೊಂದು ಲಕ್ಷದ ಇಪ್ಪತ್ನಾಲ್ಕು ಸಾವಿರ ಕೊರ್ತ. ಅಲ್ತವಕ ಸ್ಕಾಲರ್ಶಿಪ್ ಅಂದು ಪ್ರತಿ ವರ್ಷ ಕೊರ್ಪ ನಮ್ಮ ನಾಲ್ಕು ಸಾವಿರದ ಆಜುನೂತ್ತ ಐವತ್ತು ಜೋಕುಲಿಗೆ ಎರಡು ಕೋಟಿ ಇಪ್ಪತ್ತೆಂಟು ಲಕ್ಷದ ಎಪ್ಪತ್ತೆರಡು ಸಾವಿರ ರೂಪಾಯಿ ಕೊರ್ತ. ಅಲ್ತಕ ನಲ್ಪತ್ತೈದು ನಮ್ಮ ಇಲ್ಲನೇ ಅಡಾಪ್ಷನ್ ಮಲ್ದ. ಏರ್ನ ಇಲ್ಲಾಡು ಒಂಜಿ ಒಂಜಿ ಒಣಸಿಗ್ಲ ಗತಿಜ್ಜಿ ಒಂಜಿ ದಿಕ್ಕೇಲಿ ಪೊತ್ತೋನಲ್ಲ ಅಂಚಿನ ಒಂಜಿ ಪರಿಸ್ಥಿತಿ ಇಜ್ಜಿ ಪನ್ಪಿನ ಅಂಚಿನ ಒಂಜಿ ಇಲ್ಲಾಡು ಅಕಲಿಗೆ ಬೋಡ್ತಿನ ತಿಂಗಳು ಒಂಜಿ ಪತ್ತು ಸಾವಿರ ರೂಪಾಯಿ ರೇಷನ್ ಒಂಜಿ ಕೊರ್ಪಿನ ನಲ್ಪತ್ತೈದು ಫ್ಯಾಮಿಲಿಗೆ ಒಂಜಿ ಕೋಟಿ ಇರುವ ಲಕ್ಷದ ಇಪ್ಪತ್ತಾರು ಸಾವಿರ ರೂಪಾಯಿ ನಮಗೆ ಕೊರ್ತ. ಅಲ್ತಕ ಮೆಡಿಕಲ್ ಒಂಜಿ ನೂತ್ತೆರಡು ಜನ ನಮ್ಮ ಅಡಾಪ್ಷನ್ ಮಲ್ದ. ಆಗಲ್ಲ ಕಂಟಿನ್ಯೂ ಆಗಲ್ಲ ಮೆಡಿಕಲ್ ಟ್ರೀಟ್ಮೆಂಟ್ ಇಂಚಿನ ಉಂಟು ಆಗಲ್ಲ ಹಾಸ್ಪಿಟಲ್ ಪೋಪಿನ ಬರ್ಪಿನ ಪೂರ ಖರ್ಚಿಲ್ಲ ಕೊರ್ತ. ಅಂಚಿನ ನಲ್ಪತ್ತೈದು ಜನಕ್ಕೆ ಒಂಜಿ ಕೋಟಿ ಇರುವ ಲಕ್ಷ ರೂಪಾಯಿಲ ಇಪ್ಪತ್ತ ಆರು ಸಾವಿರ ರೂಪಾಯಿ ನಮಗೆ ಕೊರ್ತ. ಬೇತೆ ನಮ್ಮ ಊರುಡೆ ಮಸ್ತ್ ಬಣ್ಸಂಗಡು ಬೇತಗಲ್ಲಿ ಕೊರ್ಪುಜ ನಮ್ಮ ಊರದ ದಕ್ಷಿಣ ಕನ್ನಡ ಜಿಲ್ಲೆ ಉಭಯ ಜಿಲ್ಲೆಡು ududpi ಬೊಕ್ಕ ದಕ್ಷಿಣ ಕನ್ನಡ ಜಿಲ್ಲೆಡು ನಮ್ಮ ಗ್ರಾಮೀಣವಾದ ಇತ್ತಿನ ಬಂಟರ ಸಂಘಗಳಿಗೆ ಒಂದೇ ನಮ್ಮ ಪ್ರತಿ ವರ್ಷ ಒಂಜಿ ಹೆಲ್ಪ್ ಮಲ್ಪ ಆಗಲು ಸ್ಕಾಲರ್ಶಿಪ್ ಕೊರ್ತಾಡು ಹಾಗೆಲ್ಲ ಬೇತನ ಕಾರ್ಯಕ್ರಮ ಪಡ ಅಂಚಿನ ಪೊರ್ತಾಡು ಒಂಜಿ ಆಗಲಿ ಸಹಾಯ ಮಲ್ಪ. ಅವು ಸಾಧಾರಣ ಒಂಜಿ ಇರುವತ್ತೈದು ಸಂಘಗಳಿಗೆ ಒಂಜಿ ಕೋಟಿ ಐವತ್ತೇಳು ಲಕ್ಷದ ಮುಪ್ಪತ್ತೆರಡು ಸಾವಿರ ರೂಪಾಯಿ ನಮಗೆ ಕೊರ್ತ. ಜಾಗತಿಕ ಬಂಟ ಸಂಘ ಕ್ರೀಡಾ ಪ್ರತಿಭೆಯನ್ನು ಪೂರ ಗುರುತಿಸಾದ ಸಾಧಾರಣ ಒಂಜಿ ಎಪ್ಪತ್ತೆರಡು ಜನಕ್ಕೆ ಒಂಜಿ ಕೋಟಿ ಸೊನ್ಪತ್ತೆರಡು ಲಕ್ಷದ ಎರಡು ಸಾವಿರ ರೂಪಾಯಿ ನಮಗೆ ಕೊರ್ತ.
ಬೊಕ್ಕ ಬೇತೆ ಬೇತೆ ಕೆಟಗರಿ ನಾಲ್ನೂರ ಇಪ್ಪತ್ನಾಲ್ಕು ಜನಕ್ಕೆ ಐದು ಕೋಟಿ ಪದಿನೈದು ಲಕ್ಷ ರೂಪಾಯಿ ಮುಪ್ಪತ್ತ ನಾಲ್ಕು ಸಾವಿರ ರೂಪಾಯಿ ನಮ್ಮ ಕೊರತ. ಟೋಟಲಿ ಇರುವ ಸಾವಿರ ಜನ ಈ ಒಂಜಿ ಸಂಸ್ಥೆದ ಫಲಾವಿ ಫಲಾನುಭವಿಗಳ ಅಂದ್ರೆ ಮಲ್ಲ ಸಂಖ್ಯೆ ಭಾರಿ ಒಂಜಿ ಅಗಲ ಇದು ಬೆನಿಫಿಟ್ ಆದ ಬಂದರೆ ಭಾರಿ ಖುಷಿ ಆಪುಂಡು. ಸಾಧಾರಣ ಮುಪ್ಪತ್ತೈದು ಕೋಟಿದ ಇರುವತ್ತ ಮೂರು ಲಕ್ಷ ರೂಪಾಯಿ ಎಪ್ಪತ್ತೊಂದು ಸಾವಿರದ ನಾಲ್ನೂರ ಇರುವತ್ತೊಂದು ರೂಪಾಯಿ ಈ ಒಂಜಿ ಕೆಲಸದಲ್ಲಿ ಪೂರ ಖರ್ಚಾತದೆ. ಇತ್ತ ಒಂದು ಖಾಲಿ ಕೆಲಸದ ಮಾತ್ರ ಅಲ್ತೋ ಕೈನಿ ಅಧ್ಯಕ್ಷರನ್ನ ಒಂಜಿ ಕನಸಿತ್ತಂದು ಹೈವೇ ಒಂಜಿ ಮಾತಿನ ಬೇತಗಲ್ಲ ಪುರ ಸಂಘ ಸಂಸ್ಥೆ ತುನಗ ಏಪಲ ಬಂದಡು ನಮ್ಮ ಒಂಜಿ ಬಂಟೆನ ಒಂಜಿ ಒಕ್ಕೂಟದ ಒಂಜಿ ಬೋರ್ಡ್ ಏಪ ಬೋರ್ಡು ಅಂಚ ಬರ ಏಪಲ ಪಾತಿರು ಅಂತೇಳಿ. ಇನಿ ಹೈವೇಡ್ ಕನ್ಯಾನ ಸದಾಶಿವ ಶೆಟ್ರು ನಂಗೆ ಒಂಜಿ ಎಕರೆ ಇರುವತ್ತೆರಡು ಸೆನ್ಸ್ ಜಾಗನೆ ಗೆತ್ತುಗೋರಿಯರು. ಇನಿ ಆಯ್ತಾ ಜಾಗದ ವ್ಯಾಲ್ಯೂ ಸಾಧಾರಣ ಒಂಜಿ ಪತ್ತು ಕೋಟಿ ರೂಪಾಯಿ ಉಪ್ಪು ಮುಟ ಉಪ್ಪು ಐಟ್ ನಮ್ಮ ಇನಿ ಒಂಜಿ ಬಾರಿ ಶೋಕದ ಒಂಜಿ ಒಂಜಿ ಕಟ್ಟಡ ಕಟ್ಟೊಂದಿಲ್ಲ. ನಮ್ಮ ಎಡ್ಡೆಡ್ಡೆ ಶುಭ ಸಮಾರಂಭಗಳಿಗೆ ನಮ್ಮಕ್ಕೆ ಬುಡ್ತಿನ ಸಮಾರಂಭಗಳಿಗೆ ಉಪಯೋಗ ಮಲ್ಪನಂಚಿನ ದಾಯಪಂಡ ಒಂದೇನು ಮಲ್ತಿನ ದಾಯಪಂಡ ಈ ನಮ್ಮ ಇನಿ ಉಲ್ಲ ಇಜ್ಜ ಎಲ್ಲ ನಮ್ಮ ಅಧ್ಯಕ್ಷ ಬದಲಿ ಆಪಣ ಬೆಕೊರಿಯ ಬದಲಿ ಆಪನ ಅಂಡ ಈ ಒಂಜಿ ಮಲ್ಪರ ಶುರು ಮಲ್ದಿನ ಒಂಜಿ ಸಮಾಜ ಕಲ್ಯಾಣ ಕಾರ್ಯಕ್ರಮ ನಿರಂತರವಾದ ನಡಪೋಡು ಪನ್ಪಿನ ಒಂಜೇ ಒಂಜಿ ವಿಷಯಡು ಇನಿ ನಿರಂತರವಾದ ಐಕೆ ಫಂಡಿಂಗ್ ಬರ್ಪಿನ ಅಂಚಿನ ವಿಷಯ ಇರು ಬರ್ತೀನಿ ಅಧ್ಯಕ್ಷ ಬರ್ತೀನಿ ಕಲೆಕ್ಷನ್ ಮಲ್ತಿಜೆ ದುಡ್ಡು ಜಿಂದ ಪನ್ಪೇರು ಅಂಚಿನ ವಿಷಯ ಆರ ಬಲ್ಲಿ ನಿರಂತರವಾದ ಈ ಒಂಜಿ ಸಂಘ ಸಂಸ್ಥೆ ಒಂದೇನು ಮಲ್ಪನ ಬೇಲೆಯನ್ನು ಮಲ್ತೊಂದು ಪೋಡು ಪನ್ಪಿನಕ್ಕೆ ನಮ್ಮ ಅಲ್ತ ಒಂಜಿ ಆ ಬಿಲ್ಡಿಂಗ್ ಬತ್ತಿನ ಪೂರ ದುಡ್ಡುನು ನಮ್ಮ ಸಮಾಜದ ಆರ್ಥಿಕವಾದ ಪಿರವುಂತಿನ ಜನಗಳಿಗೆ ಕೊರ್ಪಿನ ಅಂಚಿನ ಒಂಜಿ ಮಲ್ಲ ಯೋಜನೆಯನ್ನು ಅಧ್ಯಕ್ಷರನ್ನ ಪಾಡೊಂದೇರು. ಒಂದೇ ಕೆಲಸನು ಬೊಂಬಾಯಿ ಮಲ್ದಿಂಡೆ ಸಮಾಜ ಕಲ್ಯಾಣ ಕಾರ್ಯಕ್ರಮ ಯಾನ್ ಹರೀಶ್ ಶೆಟ್ಟರ್ ಯಾನ್ social welfare chairman Harish Shettar education chairman ಆದ ಪುನಗ ಅವಳೊಂಜಿ ಬಿಲ್ಡಿಂಗ್ ಕಟ್ಟದಿಂಡೆ ಈ ನೈಟ್ ಎನ್ಪ ಲಕ್ಷ ರೂಪಾಯಿ ವರ್ಷಗೂ ಬಾಡೆ ಬರ್ಪುಂಡು. ಅವೇನು ಪ್ರತಿ ವರ್ಷ ಸಮಾಜ ಕಲ್ಯಾಣಕ್ಕೂ ವಿನಿಯೋಗ ಮಲ್ಪೇರು ಪಂಡ್ರೆ ಬಾರಿ ಖುಷಿ ಒಂದುಂಡು. ಈ ಒಂಜಿ ಬಿಲ್ಡಿಂಗ್ಲ ಬಾರಿ ಶೋಕ್ ಮಲ್ತೆ ನಡತದೆ ನಮ್ಮ ಸಮಾಜದ ಕಲೆಗೆ ಮಸ್ತ್ ಉಪಕಾರ ಅವಡು ಪಂದು ಯಾನ್ ಇನ್ನೊಂದು ಅಲ್ತೊಕ್ಕ ಊರುಡು ಒಂಜಿ ಪೊರ್ತುಡು ನಮ್ಮತ್ತೆ ನಡುತ್ತ ಒಂಜಿ ಪೊರ್ತುಡು ನಮ್ಮ ಬಂಟೆನ ಒಂಜಿ ಒಲ್ಪಲ ಶಬ್ದನೇ ಕೇನುಂತು ದಾಲ ನಮ್ಮ ಬಾರಿ ಗೌಜಿ ಗದ್ದಲು ಬಂಟೇರು ಬೇತೆ ಸಮಾಜದ ಕಲ್ನ ಬಾರಿ ಜೋರುಡು ಪುರ ಪುದರ್ಪುರ ಕೆನ್ನಾಗ ನಮ್ಮ ಚಪ್ಪಾದಿತ್ತು ಅಂತೆ. ಹರೀಶ್ ಶೆಟ್ಟರ್ ಎರಡು ಸಾವಿರದ ಪದ್ಮ ಪದಿನೆರಡು ಜನವರಿಡ್ ಫಸ್ಟ್ ಒಂಜಿ ವಿಶ್ವ ಸಮ್ಮೇಳನ ಮಲ್ತೀರು ಮುಂಬೈಡ್. ಬೋಡ್ತಿನಾಥ ಜನ ಬತ್ತೀರು, ಸಾಧಾರಣ ಒಂಜಿ ಪತ್ತೆರಡು ಪದಿನಾರು ಸಾವಿರ ಜನ ಬೈದರು. ಅದಾಗ ಫಸ್ಟ್ ಒಂಜಿ ವಿಶ್ವ ಸಮ್ಮೇಳನ ಮಲ್ಪುನಾಗ ಅಂಚಿನ ಆಜಿ ಸಮ್ಮೇಳನ ಮಲ್ತಿಂಡು, ಮೂಜಿ ಬೊಂಬಾಯಿಡ್ ಮಲ್ತಿಂಡು, ರಡ್ಡು kudla ಡ್ ಮಲ್ತಿಂಡು. ududpi ಡ್ ಸುಮಾರು ಇಪ್ಪತ್ತೈದು ಸಾವಿರ ಜನ ಒಂಜಿ ಕಾರ್ಯಕ್ರಮಡು ಭಾಗವಹಿಸಾದೇರು ಪನ್ಪಿನ ಬಾರಿ ಮಲ್ಲ ನಮ್ಮ ಹೆಮ್ಮೆ. ನಮ್ಮೊಂಜಿ ಶಕ್ತಿ ಪ್ರದರ್ಶನ ನಮ್ಮ ಮಲ್ದಿ ಲೆಕ್ಕ ಆತಂಡೆ ಆಯ್ತ ಒಟ್ಟು ಇಪ್ಪತ್ತೈದು ಸಾವಿರ ಬಾಂಧವ್ಯರು ಜನಗಳಿಗೆ ಆಶ್ಚರ್ಯ ಆತ ನಮ್ಮ ಈತ ಜನ ಉಲ್ಲ ನಮ್ಮ ಮೂಲು ಪಂಡದು.
ಅಂಚಿನ ಒಂಜಿ ಕಾರ್ಯಕ್ರಮ ಒಂಜೇ ಒಂಜಿ ಈತಿಗಿಂಜೆ ಒಂಜಿ ಚುಕ್ಕಿಲ ದಾಲ ಒಂಜಿ ಒಲ್ಪಲ ಡಾಟ್ಲ ಒಂಜಿ ಒಂದು ಬೂರಂದೆ ಬಾರಿ ಶೋಕದ ಕಾರ್ಯಕ್ರಮ ನಡೆದಂದ್ರೆ ಎರಡು ಸಾವಿರದ ಪದಿನೇಳು ಮಾಡು, ಎರಡು ಸಾವಿರದ ಇರುವತ್ತೊಂಜೆಟ್ಟು, ಎರಡು ಸಾವಿರದ ಇರುವತ್ತೆರಡೆಟ್ಟು, ಎರಡು ಸಾವಿರದ ಇರುವತ್ತ ಮೂಜೆಟ್ಟು, ಎರಡು ಸಾವಿರದ ಇರುವತ್ನಾಲ್ಕು ಮುಂಬೈಡ್ ಆತಂದು. ವಿಶೇಷವಾದ ಪಂಡ ನಮ್ಮ ಬಂಟಾದಿ ಗಣ್ಯರು ಅತ್ತ ಒಂದ ಒಂಜಿ ಕಾರ್ಯಕ್ರಮಗೂ ರಡ್ಡು ಸಿ ಎಂ ನಗುಲು ಬೈದಿನ ಪಂಡ ಭಾರಿ ಮಲ್ಲ ವಿಷಯ. ಸಿ ಎಂ ಫಡ್ನವೀಸ್ ಬೈದೇರು, ಮಹಾರಾಷ್ಟ್ರದ ಸಿ ಎಂ ಆದಿತ್ಯನಾಥ್, ಕರ್ನಾಟಕದ ಸಿ ಎಂ ಬೊಮ್ಮಾಯಿ ಬೈದೇರು, ಅಲ್ತಕ್ಕ ನಮ್ಮ ಇತ್ತದ ಸಿ ಎಂ ಸಿದ್ದರಾಮಯ್ಯರು ಮುಲ್ತ ನಮ್ಮ ಉಡುಪಿದ ಕಾರ್ಯಕ್ರಮಡು ಭಾಗವಹಿಸಿದರು. ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಬೈದೇರು, ಸ್ಪೀಕರ್ ಆದಿತ್ಯ ಯು ಟಿ ಖಾದರ್ ಬೈದೇರು, ಬೋರ್ತಿನಾಥ್ ಸ್ಟಾರ್ನಗುಲು ಸ್ಪೋರ್ಟ್ಸ್ ಮ್ಯಾನ್ನಗುಲು ಈ ಕಾರ್ಯಕ್ರಮ ಬೈದೇರು. ಸುನೀಲ್ ಅಣ್ಣಿ, ರಕ್ಷಿತ್ ಶೆಟ್ಟಿ, ಋಷಭ್ ಶೆಟ್ಟಿ ನಂಚಿನ ಮಲ್ಲ ಮಲ್ಲ ಸಾಧಾರಣ ಸ್ಟಾರ್ನಗುಲು ಬೊಕ್ಕ ಸಾಧಾರಣ ಒಂಜಿ ಐವ ಜನ ಸ್ಟಾರ್ನಗುಲು ನಮ್ಮ ಒಂಜಿ ಕಾರ್ಯಕ್ರಮ ಒಂಜೊಂಜಿ ಸರಿಟ್ ಭಾಗವಹಿಸುತ್ತೀರಿ. ಒಂದು ಪೂರ ನಮ್ಮ ಒಂಜಿ ಹೆಮ್ಮೆದ ವಿಷಯ. ಇನಿ ಬೋರ್ತ್ನಾಥ್ ದಾನಿಲ್ಲಕ್ಕೆ ಸಾಕರ ಮಲ್ದೇರು, ವೇದಿಕೆ ಉಲ್ಲೇರು, ಇನಿ ಬರಂದಿನಕುಲ ಉಲ್ಲೇರು ಕೆಲವರು ಮಸ್ತ್ ಮಲ್ಲ ಮಲ್ಲ ದಾನಿಲು ಪೂರ ದೊಡ್ಡ ಗುರುತಿನಕುಲು ಅಕೆಲ್ಲ ಪೂರ ಸಹಕಾರ. ಇನಿ ಮುಲ್ಕಿದ ಬಿಲ್ಡಿಂಗ್ ಅಧ್ಯಕ್ಷರನ್ನ ಒಂಜಿ ಮುತುವರ್ಜಿಡ್ ಆವೊಂದುಂಡು. ಈ ಕಾರ್ಯಕ್ರಮ ಈ ಒಂಜಿ ಬಿಲ್ಡಿಂಗ್ ಆಯ್ನಾತ್ ಬೇಗ ಆವಡು ಬಂದು ನಮ್ಮ ದೇವರೆಡ ಹಾರೈಕೆ ಮಲ್ತೊಂದು ನಮ್ಮ ಜೋಕುಲಿಗೆ ಎಡ್ಡೆ ಸದ್ಬುದ್ಧಿ ಕೊರಡು, ನಂಗೆ ಮಾತಿರಲ್ಲ ಆ ದೇವರು ಆಯುರಾರೋಗ್ಯ ಐಶ್ವರ್ಯನ ಕೊರಡು ಪಂದು ಪನೊಂದು ಎನ್ನೆರಡು ಪಾತ್ರ ಮುಗಿಪೆ. ಧನ್ಯವಾದ.